ತಗಚಗುಪ್ಪೆಯಲ್ಲಿ ಅಕ್ರಮ ಪಿಒಪಿ ಗಣೇಶ ತಯಾರಿಕೆ. ಮಾಲಿನ್ಯ ಮಂಡಳಿಗೆ ದೂರು ಕೊಟ್ಟರು ನೋ ಯೂಸ್. ತಹಶೀಲ್ದಾರ್ಗೆ ಮನವಿ ಪತ್ರ ಬರೆದ್ರು don't care. ಮಾಲಿನ್ಯ ಮಂಡಳಿ ಅಧಿಕಾರಿಗಳ ಮುಂದೆ ಆರೋಪಿಗಳ ಆವಾಜ್. ಎಷ್ಟಕ್ಕೆ ಸೇಲಾದರೂ ಸರ್ಕಾರಿ ಅಧಿಕಾರಿಗಳು? Asthra news ಬಿಚ್ಚಿಡಲಿದೆ ಟಾಪ್ ಸೀಕ್ರೆಟ್ಸ್. ರಾಜ್ಯದಲ್ಲಿ ಗಣೇಶನ ಹಬ್ಬ ಜೋರಾಗ್ತಿದ್ದಂತೆ ವರ್ಷ ಪೂರ್ತಿ ಸೈಲೆಂಟ್ ಆಗಿರೋ ಪಿಒಪಿ ಗಣೇಶ ವಿಗ್ರಹ ತಯಾರಿಕೆ ಮಾಡೋರು ಫುಲ್ ವೈಲೆಂಟ್ ಆಗಿಬಿಡ್ತಾರೆ. ಇವ್ರ ಮುಂದೆ ಸರ್ಕಾರಿ ಅಧಿಕಾರಿಗಳು ಧ್ವನಿ ಇಲ್ಲದ ಬೆಕ್ಕಿನ ಥರ ಸೈಲೆಂಟ್ ಆಗಿಬಿಡ್ತಾರೆ. ಇಂಥದ್ದೇ ಅಕ್ರಮ ಪಿಒಪಿ ಗಣೇಶ ವಿಗ್ರಹ ತಯಾರಿಕೆ ಮಾಡೋ ಬೃಹತ್ ಜಾಡನ್ನು ಹಿಡಿದು ಹೊರಟಾಗ ನಮಗೆ ಸಿಕ್ಕಿದ್ದು ಅದೇ ಕೆಂಗೇರಿ ಹೋಬಳಿಯ ತಗಚಗುಪ್ಪೆ ಗ್ರಾಮ. ಅಕ್ರಮದ ಬಗ್ಗೆ ಪ್ರಶ್ನೆ ಮಾಡಿದಾಗ ಹೇಗೆ ವೈಲೆಂಟ್ ಆಗ್ತಾರೆ ಅಂತ ತೋರಿಸ್ತೀವಿ ಬನ್ನಿ.
ನೋಡೋ.
ಏನ್ ಮಾಡ್ತೀರಾ? ಏನ್ ಹೊಡಿತೀರಾ? ಹೊಡಿತೀರಾ?
ಮಣ್ಣು ಗಣೇಶನ ಇದು. ಹಿಂದೂಗಳು ನಾವು, ಹಿಂದೂಗಳು.
ನಾನು ಹಿಂದೂನೇ ಕಣ್ರಿ, ನಾವು ಹಿಂದೂ ಸಂಸ್ಕೃತಿಯವರೇ.
ದೇಶಕ್ಕೆ ದೇಶ ದೇಶಕ್ಕೆ ಹಾಳು ಮಾಡ್ತಾ ಇದ್ಯಾ?
ಮಾಡಿ. ನನ್ನ ಹತ್ರ ಇದೆ, ಎಲ್ಲ ಎವಿಡೆನ್ಸ್ ಇದೆ ಕಣ್ರಿ.
ನಮ್ಮ ತಂಡಕ್ಕೆ ಈ ಬಗ್ಗೆ ಮಾಹಿತಿ ಸಿಕ್ಕ ಕೂಡಲೇ ಹೊರಟೇ ಬಿಟ್ಟಿತ್ತು. ಆ ಸ್ಥಳದಲ್ಲಿ ಕಾಲಿಡಿಸಿದ್ದಂತೆ ಆಗ ತಾನೇ ಲೋಡ್ ಮಾಡ್ತಿದ್ದ ಪಿಒಪಿ ವಿಗ್ರಹಗಳು ಕಣ್ಣಿಗೆ ಬಿದ್ವು. ಹೈಕೋರ್ಟಿಂದ ಆದೇಶ ತಂದು ವಿಗ್ರಹಗಳನ್ನು ಸೀಸ್ ಮಾಡಿಸಿದ್ರು ಕೂಡ ಅದನ್ನು ಲೋಡ್ ಮಾಡ್ತಿದ್ರು. ಇದನ್ನು ಪ್ರಶ್ನೆ ಮಾಡ್ತಿದ್ದಂತೆ ಸುಮಾರು 50ಕ್ಕೂ ಹೆಚ್ಚು ಜನ ನಮ್ಮ ತಂಡವನ್ನು ಸುತ್ತುವರೆದುಕೊಂಡು ಧಮಕಿ ಹಾಕಲಿಕ್ಕೆ ಶುರು ಮಾಡಿದ್ರು. ಕೂಡಲೇ ಸ್ಥಳಕ್ಕೆ ಮಾಲಿನ್ಯ ಮಂಡಳಿಯ ಅಧಿಕಾರಿಗಳನ್ನು ಕರೆಸಿದ್ರು ಕೂಡ ಪರಿಸ್ಥಿತಿ ಏನು ತಣ್ಣಗಾಗಲಿಲ್ಲ. ಇಲ್ಲೊಬ್ಬ 50ರ ಆಸುಪಾಸಿನ ಅಜ್ಜ ನೋಡಿ ನಾಲಿಗೆ ಕಚ್ಚಿ, ಲೇಯ್ ಬೇಡ ಹೋಗ್ಬಿಡ್ತೀಯ, ಹಾಕ್ಬಿಡ್ತೀನಿ ಅಂತ ಆವಾಜ್ ಹಾಕ್ತಿದ್ರು. ಈ ಅಧಿಕಾರಿಗಳು ಬಾಯಿಗೆ ಬೀಗ ಹಾಕ್ಕೊಂಡು ಅದೆಂಗೆ ನಿಂತವ್ರೆ ಅಂತ.
ನೋಡೋ.
ಏನ್ ಮಾಡ್ತೀರಾ? ಏನ್ ಹೊಡಿತೀರಾ? ಹೊಡಿತೀರಾ?
ಮಣ್ಣು ಗಣೇಶನ ಇದು. ಹಿಂದೂಗಳು ನಾವು, ಹಿಂದೂಗಳು.
ನಾನು ಹಿಂದೂನೇ ಕಣ್ರಿ, ನಾವು ಹಿಂದೂ ಸಂಸ್ಕೃತಿಯವರೇ.
ದೇಶಕ್ಕೆ ದೇಶ ದೇಶಕ್ಕೆ ಹಾಳು ಮಾಡ್ತಾ ಇದ್ಯಾ?
ಮಾಡಿ. ನನ್ನ ಹತ್ರ ಇದೆ, ಎಲ್ಲ ಎವಿಡೆನ್ಸ್ ಇದೆ ಕಣ್ರಿ.
ಅದಾಗ್ತಿರಿ, ಅದಾದ್ಮೇಲೆ ಅಲ್ವೇನ್ರಿ ಎಲ್ಲ ಕ್ಲೋಸ್ ಮಾಡಿರೋದು, ಎಲ್ಲ ಸೀಲ್ ಮಾಡಿರೋದು ಎಲ್ಲದೂ.
ಒಂದ್ ನಿಮಿಷ.
ಇದ್ಯಾವ್ದು ಮಣ್ಣಿಂದಲ್ವೇನ್ರಿ?
ಕೊಡ್ತೀನಿ, ಒಂದ್ ನಿಮಿಷ, ಎವಿಡೆನ್ಸ್ ಕೊಡ್ತೀನಿ ಅಂತ ಹೇಳ್ತೀನಿ. ಇಲ್ಲ ಇದೆ.
ಕ್ಲೋಸ್ ಮಾಡಿರೋದು ಬಂದು ಇವ್ರನ್ನೆಲ್ಲ ಡ್ಯೂಟಿ ಹಾಕಿರೋದು ಎವಿಡೆನ್ಸ್ ಕೊಡೋದಕ್ಕೆ ಹಾಕಿರೋದು.
ಹ್ಞೂ, ಎವಿಡೆನ್ಸ್.
ಈ ಮಣ್ಣಿಂದ ಏನು ಮಣ್ಣಿಂದ ಮಾಡ್ಬಿಟ್ಟಾರೆ.
ಅದನ್ನ ನಾವು ತನಿಖೆ ಮಾಡಿ ಅಂತಾನೆ ಕಳ್ಸಿರೋದು.
ನೋಡ್ತಾರಲ್ಲ.
ಅದಕ್ಕೆ ಅವ್ರ ಅಧಿಕಾರಿಗೆ ನಾನು ಇನ್ನೇನ್ ಕರ್ದಿದ್ದೆ? ಮಣ್ಣಿಂದ POP check ಮಾಡಿ ಅಂತ ಇನ್ನೇನ್ ಕೇಳ್ತಿದ್ದೀರಾ?
ಬರ್ರಿ,
ನನಗೆ ಚೆಕ್ ಮಾಡಕ್ ನಾನು ಇವನಲ್ಲ, ಅಧಿಕಾರಿ ಅಲ್ಲ. ಅವರು ಚೆಕ್ ಮಾಡ್ತಾರೆ.
ಅವ್ರಿಗೆ ಗೊತ್ತಾಯ್ತಲ್ವಾ?
ಅವರು ಚೆಕ್ ಮಾಡ್ತಾರೆ. ಅವ್ರ ಅಧಿಕಾರಿ ಚೆಕ್ ಮಾಡ್ತಾರೆ. ಈಗ ಮಣ್ಣಿಂದ POP ಅಂತ ಅವ್ರು ಚೆಕ್ ಮಾಡ್ತಾರೆ.
ಮತ್ತೆ ನೀನ್ ಯಾಕ್ ನಿಲ್ಲಿಸ್ತೀಯ?
ಅಲ್ಲ, ನಾನು ಚೆಕ್ ಮಾಡಕ್ ನನ್ಗೆ ಗೊತ್ತಾ?
ನೀನ್ ಬಂದು ಅವ್ರಿಗೆ ಹೇಳ್ಬೇಕು, ನೀನ್ ಯಾಕ್ ಬಂದು ನಿಲ್ಲಿಸ್ತೀಯ?
ನಾನು ಅವ್ರು ನಿಲ್ಸ್ಲಿಲ್ವಲ್ಲ, ನಾನು ಯಾರ ಹತ್ರ ಮಾತಾಡ್ಲಿಲ್ವಲ್ಲ?
ಹೇಳಿದಲ್ಲ ಹುಡುಗರಿಗೆ.
ನೀನು?
ಮಾಡ್ತಾ ಇದ್ರ ಅಂತ ಹೇಳಿ.
ಏನಂತ? ಏನಂತ?
ಏಯ್.
ಇಲ್ಲ ಐತೆ ಹತ್ರ.
ರೀ.
ಒಂದ್ ನಿಮಿಷ ಇರಪ್ಪ. ಎಲ್ಲ ಎವಿಡೆನ್ಸ್, ಎಲ್ಲ ಎವಿಡೆನ್ಸ್ ನನ್ನ ಹತ್ರ ಐತೆ, ಎಲ್ಲ ಎವಿಡೆನ್ಸ್ ನನ್ನ ಹತ್ರ ಐತೆ.
ನೋಡ ಇಲ್ಲಿ, ಮಣ್ ಗಣಪತಿ ನೋಡ ಇಲ್ಲಿ, ಮಣ್ ಗಣಪತಿ ನೋಡ ಇಲ್ಲಿ.
ನೀನ್ ಮಣ್ಣಿಂದ ಎತ್ಕೊಂಡೋಗು, ನೀನ್ ಮಣ್ಣಿಂದ ಎತ್ಕೊಂಡೋಗಿ ನಾನು ಕೇಳ್ತಿಲ್ವಲ್ಲ.
ಏಯ್, ಬೇಡ ಕಣಲೋ, ಬೇಡ ಕಣೋ.
ಒಂದ್ ನಿಮಿಷ. ಒಂದ್ ನಿಮಿಷ.
ಲೇ, ಬೇಡ ಕಣೋ.
ಯಾವ್ರಿ?
ಇದೆಲ್ಲ ಕೊಡ್ತಾನೆ ಇಲ್ವಲ್ಲ ಸರ್?
ಬೇಡ ಕಣೋ.
ತಗೊಂಡಿದ್ದೀನಿ ನೋಡ್ರಿ. ನಿಮ್ ಎಲ್ಲ ನಿಮ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ.
ಇರಿ ಸರ್, ನೋಡ್ತೀನಿ. ನೋಡ್ತೀನಿ ಕೊಡಿ.
ನೋಡು, ಎಲ್ಲ ಇಲ್ಲೇ ಐತೆ ನೋಡಪ್ಪ.
POP ನೋಡಿ ಹೇಳಮ್ಮ. ಫೈಬರ್ ಏನಮ್ಮ ಅದು? ಮಣ್ಣಿಂದ.
ಒಂದ್ ನಿಮಿಷ, ಎಲ್ಲ ವಿಡಿಯೋ ಮಾಡಿ ನೋಡ್ಕೊಳ್ಳಪ್ಪ.
ಇದು ನೀವು ಮಣ್ಣಿಂದು ಅಂತನಾ? ಫೈಬರ್ ಅಂತನಾ?
ಫೈಬರ್.
ಇದು ಮಣ್ಣು ಸರ್.
ಆಯ್ತು ಇರಿ ಒಂದ್ ನಿಮಿಷ. ಮಣ್ಣಿಂದ ಅಲ್ವಾ ಇದೆಲ್ಲ? ಲ್ಯಾಟ್ರಲ್ ಲೈನ್ ಸಮೇತ ಇದೆ ಅಲ್ವಾ? ಎಲ್ಲ ಎಲ್ಲ ತೆಗ್ದಿದ್ದೀನಲ್ವಾ? ಎಲ್ಲ ಎಲ್ಲ ತೆಗ್ದಿರೋದೇನೆ 18ನೇ ತಾರೀಕು ಈ ತಿಂಗಳಲ್ಲಿ ಅಲ್ವಾ?
ಇರೋದು
ಅಣ್ಣ, ಇದು ಯಾವ ವರ್ಷದ ಗೊತ್ತಾ ಇದು?
ಅದೇನಾ?
ಇದು ಯಾವ ವರ್ಷದ ಗೊತ್ತಾ ಇದು?
ನೋಡಿ.
ಹೋದ ವರ್ಷ ಎಲ್ಲಿದ್ವೋ ಅದೇ ಅದೇ ಜಾಗದಲ್ಲೇ ಇದೆ ಗಣೇಶ. ಎಲ್ಲಿ ಕೊಡ್ತಾವ್ರ ಅವನ್ನ?
ಒಂದ್ ನಿಮಿಷ. ಯಾವ್ದು ಇದು ಟೈಮಿಂಗ್ಸ್ ಯಾವುದು?
ಟೈಮ್ ನೀನು ಹೋಗಿ ವಿಡಿಯೋ ಮಾಡ್ಕೊಂಡ್ ಬಂದಿದ್ಯಣ್ಣ.
ಹ್ಞೂ.
ಹೋದ ವರ್ಷ ಎಲ್ಲಿದ್ವೋ ಅದೇನೇ ಇರೋದಲ್ಲಿ. ಎಲ್ಲಿ ಕೊಡ್ತಾವ್ರ ಅವರು?
ಎಲ್ಲಿ?
ಕೊಡಕ್ಕೆ ಎಲ್ಲಿ ಬಿಡ್ತಾವ್ರ ಅವರು?
ಎಲ್ಲಿ?
ಆಗೋಡನಲ್ಲಿ.
ಈ ಆಗೋಡನ್ ಆಯ್ತಲ್ವಾ? ಒಂದ್ ನಿಮಿಷ.
ಇದು POPನಾ?
ಅಲ್ಲ, ಒಂದ್ ನಿಮಿಷ.
ಪೇಪರ್ ಅಣ್ಣ ಅದು.
ಒಂದ್ ನಿಮಿಷ, ಪೇಪರ್ ಸರ್, ನಾನು ಹೇಳ್ತೀನಿ ಕೇಳಿ. ಪೇಪರ್ ನೀವು ಕೊಡಿ, ನಾವು ಹಿಂದೂ
ಯಾವ ಏರಿಯಾ ಅಣ್ಣ?
ಅದೇನೋ ಎತ್ತು ಏರಿಗೆಳೆದ್ರೆ ಕೋಣ ನೀರಿಗಿಳಿತಂತೆ. ಕೆರೆಗಳು ಬತ್ತಿ ಹೋಗ್ತಿವೆ, POPಯಿಂದ ಪರಿಸರಕ್ಕೆ ಹಾನಿಯಾಗ್ತಿದೆ ಅಂತ ನಾವು ಒಂದೆಡೆ ಪ್ರಶ್ನೆ ಮಾಡ್ತಿದ್ರೆ ಈ ಮುದುಕಪ್ಪ ಮಾತ್ರ ನಮ್ಮ ತಂಡದ ವಿರುದ್ಧ ಪೂರ್ತಿ ಸಮರ ಸಾರಿಬಿಟ್ಟಿದ್ದ. ಅಷ್ಟಕ್ಕೆ ನಿಲ್ಲದೆ ಮೇಲೆ ಬಿದ್ದು ಹಲ್ಲೆ ಮಾಡಿದ್ದಲ್ಲದೆ, ನೀನು ಹಿಂದೂ ವಿರೋಧಿ, ದುಡ್ಡು ಮಾಡಬೇಕಿದ್ರೆ ನನ್ನ ಹತ್ರ ಬಾರೋಲ್ಲೇ ಅಂತ ಎದೆ ತಟ್ಕೊಂಡು ಅಧಿಕಾರಿಗಳ ಮುಂದೆ ಅದೆಂಗೆ ಹೀರೋಯಿಸಮ್ ಮಾಡ್ತಿದ್ದಾನೆ ನೀವೇ ನೋಡಿ.
ಮಾಡ್ಕೊಳ್ರಿ.
ಸಪೋರ್ಟ್ ಮಾಡಲ್ಲ.
ಹಿಂದೂಗಳಿಗೆ ಯಜಮಾನ್ರೆ ಮಾಡ್ರಿ, ಒಳ್ಳೆ ಕೆಲಸ ನೀವು ಮಾಡ್ತೀರ. ಮಣ್ಣಿನ ಗಣೇಶನೇ ಮಾಡ್ರಿ.
ಮಣ್ಣಿನ ಗಣೇಶನ?
ಮಣ್ಣಿನ ಗಣೇಶ ಕೊಡ್ರಿ.
ಹಿಂದೂಗಳೇನೋ ನೀನು?
ಮಾಡ್ರಿ.
ಅಯ್ಯೋ ಸಾಧ್ಯನಾ?
ಯಾರನ್ನ ಏನ್ಸನ?
ಹಿಂದೂಗಳು ಜನಗಳು ಹಬ್ಬ ಮಾಡಕ್ ಅಯ್ಯೋ ಸಾಧ್ಯ? ಕಣ್ಣಲ್ಲಿ ನೀರು ಬರ್ಸ್ತಾ ಇದೆಯಾ?
ಯಾರ ಕಣ್ಣ ಇವ್ರಿ? ಒಂದ್ ನಿಮಿಷ ಇರ್ರಿ ಯಜಮಾನ್ರೆ.
ಜನಗಳಿಗೆ ಕಣ್ಣಲ್ಲಿ ನೀರು ಬರ್ಸ್ತಾ ಇದೆಯಾ ನೀನು?
ನಿಮ್ನ ಏನಾರ ಮಾತಾಡ್ಸ್ನಾ? ನಿಮ್ನ ಏನಾರ ಮಾತಾಡ್ಸ್ನಾ? ನಾನು ಅದ್ರ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡ್ತೀನಲ್ವಾ?
ಬೇಡ ಕಣೋ, ಅದರಿಂದ ಲಾಭ ಇಲ್ಲ ಕಣೋ.
ಒಂದ್ ನಿಮಿಷ.
ನೀನ್ ಸಂಪಾದನೆ ಮಾಡ್ಬೇಕು, ನನ್ನ ಹತ್ರ ಬಾರ ಅಂತ ನಾನು ತೋರಿಸ್ತೀನಿ ಸಂಪಾದನೆ ಮಾಡೋದು.
ಏನ್ ಕೊಡ್ತೀರಾ? ಏನ್ ಏನಕ್ಕೆ?
ಏಯ್, ಎಷ್ಟೇ ಬೇಕು ನಿನಗೆ? ಏಯ್, ನೀ ಎಷ್ಟೇ ಬೇಕು? ನಿನ್ ದುಡ್ಡು ಎಷ್ಟೇ ಬೇಕು?
ನಾನ್ ದುಡ್ಡು ಬಂದ?
ಏಯ್, ನೀ ಸಂಪಾದನೆ ಮಾಡ. ನೀನ್ ಏನ್ ಕೆಲಸ ಮಾಡ್ತೀಯ ನೀನು?
ನಿಮ್ಮ ಮುಂದೆ ಹೆಂಗ್ ಕೈ ಮಾಡ್ತಾರೆ?
ಏಯ್, ಕೈ ಮಾಡೋದಲ್ಲ ಕಣಲೇ, ಕೈ ಮಾಡೋದಲ್ಲ ಕಣ. ಹಿಂದೂ ಏನೋ ನೀನು?
ಹಿಂದೂ ಆಗಿರೋದಕ್ಕೆ ಕಣ್ರಿ ಮಾತಾಡ್ತಿರೋದು, ಹಿಂದೂ ಆಗಿರೋದಕ್ಕೆ ಮಾತಾಡ್ತಿರೋದು.
ದೇಶಕ್ಕೆ ಹಬ್ಬ ಮಾಡಂತ ಹಬ್ಬನ
ಮಾಡ್ರಿ, ಒಳ್ಳೆ ಕೆಲಸ. ನಾವು ಮಾಡ್ತೀವ್ರಿ, ನಾವು ಮಾಡ್ತೀವಿ.
ಅರ್ಚನೆ ಮಾಡ್ತಾ ಇದೀಯಾ? ಹಬ್ಬಕ್ಕೆ, ಹಿಂದೂಗಳ ಹಬ್ಬಕ್ಕೆ ಅರ್ಚನೆ ಮಾಡ್ತಾ ಇದೀಯಾ?
ಮಾಡಿ ಒಳ್ಳೆ ಕೆಲಸ, ಹಿಂದೂ ಹಬ್ಬ ಮಾಡಬೇಡ ಅಂತ ಹೇಳ್ತಿಲ್ಲ
ಅಲ್ಲಲ್ಲ ನೋಡು
ಬೇಡ ರೀ,
ರೀ.
ನೋಡಿ, ಇದು
ಮಣ್ಣಿಗಾರ
ರೀ
ಮಾಡಿಸಿದಾನೆ
ಜನಕ್ಕೆ ಯಾರ ಹಿಂಸೆ ಮಾಡಬೇಡ್ರಿ.
ಮಾಡ್ರಿ. ನೀವು ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ. ನೀವು ಮಾಡಿ, ಮಣ್ಣಿನ ಗಣೇಶ ಅಲ್ವಾ, ಮಾಡಿ
ನೋಡಿ, ಇದು ಮಾಡಿಸಿದ ನ್ಯಾಯನ ಇದು?
ನೀವು ಎಜುಕೇಟೆಡ್ ಆಗಿ ಇದ್ದೀರಾ.
ಸಂತೋಷ. ಎಜುಕೇಟೆಡ್ ಅಲ್ಲ ರೀ, ನಾವು ಒಂದು ಮಾಧ್ಯಮ ನಡೆಸ್ತಾ ಇದೀನಿ, ನಾನು ಒಂದು ಮಾಧ್ಯಮ ನಡೆಸ್ತೇನೆ ಹಾಗೆ ಹೇಳ್ತಿರೋದು,
ಮಣ್ಣಿಂದ ಸರ್, ಮಣ್ಣಿಂದು.
ಬರ್ಲಿರು, ತಗೊಂಬರ ತಗೊಂಬರ, ಬೀಗ ಹಾಕೊಳ್ಳಿ.
ಸರಿನಾ? ಅಲ್ಲಲ್ಲ ನಾನು ಹೇಳ್ತಿರೋದು ಅಲ್ಲಲ್ಲ, POP ಮಣ್ಣಿಂದಾದ್ರೆ ಎತ್ಕೊಂಡೋಗ್ಲಿ. ನಾನು ಅದಕ್ಕೆ ಅವ್ರು ಸಂಬಂಧಪಟ್ಟವ್ರನ್ನ ಕೇಳ್ತಾ ಇದ್ದೀನಿ, ನಾನು ಅವ್ರ ಸಂಬಂಧಪಟ್ಟ ಅಧಿಕಾರಿನ ಕೇಳ್ತಾ ಇದ್ದೀನಿ.
ಸುಮ್ಮನೆ ಇರ್ಬೇಕು ನೀನು, ಮಣ್ಣು ಗಣೇಶ ಸುಮ್ಮನೆ ಇರ್ಬೇಕು. ಬಿಡ ನೀನು ಮಣ್ಣು ಗಣೇಶ, ಮಣ್ಣು ಹೋಗಂಗಿಲ್ಲ ಹೋಗಂಗಿಲ್ಲ. ಇಲ್ಲೇ ರೋಡಲ್ಲಿ ಇತ್ತು, ರೋಡಲ್ಲಿ ಇತ್ತು. ಇರ್ಬೇಕ್ರೆ ಇರ್ಬೇಕ್ರೆ ಅಣ್ಣ.
ಹೋಗ್ರಿ,
ಬಾಣ ಇಲ್ಲಿ, ಬಾಣ ಇಲ್ಲಿ, ಬಾಣ ಇಲ್ದೋ. ಏಯ್ ಲೇಕೆ ಯಾರ ಬಾಣ ಇಲ್ಲಿ, ಬಾಣ ಇಲ್ಲಿ ಲೇಕೆ ಯಾರ. ನೋಡಿ, ಈ ಮನುಷ್ಯ ಎಲ್ಲದವನು ಇಲ್ಲೇ ಮನುಷ್ಯ ಇಷ್ಟೆಲ್ಲ ತೋಟಗಳಲ್ಲಿ ಹಾಕ್ಸಿ ನಮ್ಗೆ ಇಷ್ಟೊಂದು ತೊಂದರೆ ಕೊಡ್ತಾ ಇದ್ದಾನೆ ಇವನು.
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ
ಮಣ್ಣು
ಮಣ್ಣಿಂದ ಆದ್ರೂ
ಸರ್.
ಗಣೇಶ ತಂದ ಇದ್ದೀವಿ,
ಮಣ್ಣಿಂದು POP ಅದೇ ಹೇಳ್ತಾರೆ
ಸರ್ ನಾವು ಹಿಂದೂ ಬದುಕ್ರೆ, ನಾವು ಒಂದು ಮಾಧ್ಯಮ ನಡೆಸ್ತಿದ್ದೀವಿ.
ಇಷ್ಟು ತೊಂದರೆ ಕೊಡ್ತಾ ಇದ್ದಾನೆ.
ಮಣ್ಣಿನ ಗಣೇಶ ಮಾಡಲಿ, ನಮಗೇನು ಅಬ್ಜೆಕ್ಷನ್ ಇಲ್ಲ, ಸರಿನಾ ಸರ್? POP Ganesha ಮರಪಟ್ಟು ಹಾಕ್ತಾರೆ. ಮೊನ್ನೆ ಎಲ್ಲ ಲೋಡ್ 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 ಹೋಗಿದೆ, POP Ganesha ಹೋಗಿದೆ.
ಬೇಡ ಮಾರಕ್ರೆ ಬೇಡ ಮಾಡಲ್ಲ ನೀನು.
ನನ್ನ ಹತ್ರ ಎಲ್ಲ ಎವಿಡೆನ್ಸ್ ಇದೆ, ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಹಾಕಿದ್ದೀನಿ, ಅವರ ಪ್ರಕಾರ ನಾನು ಮಾತಾಡ್ತಾ ಇದ್ದೀನಿ. ಇವ್ರ ಹತ್ರ ಏನು ಮಾಡ್ತಿದ್ದೀರ ಅಂತ ನಾನು ಇವ್ರ ಹತ್ರ ಕೇಳ್ತಿಲ್ಲ ಕ್ವಶನ್, ಕೇಳ್ತಿರೋ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ, ಸರಿನಾ ಸರ್?
ತಗೊಂಬರ ಮಣ್ಣು ಗಣೇಶ ತಗೊಂಬರ
ಅವ್ರು ಬಂದಿದ್ದಾರೆ ಅಧಿಕಾರಿಗಳು, ಅವ್ರನ್ನ ಕೇಳ್ತೀನಿ ಸರ್.
ಸರ್, ನಿಮ್ಮ ಆಧಾರ್ ಕೊಡಿ ಸರ್, ಇದೇ ಇರೋದ್ರಲ್ಲ ಆಧಾರ್ ಕೊಡಿ ಸರ್.
ಮಣ್ಣಿಂದ ಹಾಂ
ಎವಿಡೆನ್ಸ್ ಫುಲ್ ಎಲ್ಲ ತಗೊಳ್ಳಿ, ಎಲ್ಲ ತಗೊಳ್ಳಿ
ತಗೊಳ್ಳಿ ತಗೊಳ್ಳಿ
ಅಣ್ಣ, ತಗೋಣ
ಸರ್.
ತಗೊಳ್ಳಿ, ಹೊಡ್ಕೊಳ್ರಿ,
ನೀವು ಇಲ್ಲ ಅಂದ್ರೆ ಏನಂತ
ಕೊಡಿ
ತಗೊಳ್ಳಿ ರೀ ರೀ ಹೊಡ್ಕೊಳ್ರಿ, ಫೋಟೋನೇ ಕೊಡ್ತೀನಿ ತಗೊಳ್ರಿ, ವಿಸಿಟಿಂಗ್ ಕಾರ್ಡ್ ಕೊಡ್ತೀನಿ ತಗೊಳ್ರಿ,
ಬ್ರದರು ತಡ್ರಿ ತಡ್ರಿ ತಡ್ರಿ, ತಗೊಳ್ಳೋಣ, ಫೋಟೋ ತಗೊಳ್ಳಿ. ಬ್ರದರು
ಬಿಡ್ರಿ,
ಕಾರ್ಡ್ ಕೊಡ್ರಿ, ಅದು ಎರಡು ಕೊಡ್ತೀನಿ ತಗೊಳ್ರಿ, ಎರಡು ನಂದೇ
ಕಾಲ್ಕೊಡಲಿ. ಏಯ್, ನಾನು ಸಂಘದಲ್ಲಿ ಬೆಂಗಳೂರು ಮ್ಯಾಗ ಗಣಪತಿ ಸಂಘಕ್ಕೆ ಲೀಡರ್ ಕಣ
ತಡ್ರಿ ತಡ್ರಿ ಅಣ್ಣ, ತಡ್ರಿ ಅಣ್ಣ, ಅಣ್ಣ
ಮಾಡ್ರಿ,
ನಾನು,
ಅಣ್ಣ ಅಣ್ಣ, ಒಂದು ನಿಮಿಷ ರೀ, ನಾನು ಸುಮ್ಮನೆ ಅಣ್ಣ,
ನನ್ನ ಕಾರ್ಡ್ ಕೊಡ್ರಿ, ಆಯಿತು
ಲೀಡರ್ ಕಣ ನಾನು.
ಸುಮ್ಮನೆ ಅಣ್ಣ, ಸುಮ್ಮನೆ.
ತಗೊಳ್ಳಿ. ವಿಸಿಟಿಂಗ್ ಕಾರ್ಡ್ ಬೇಕಾ ಕೊಡ್ರಿ, ತಗೊಳ್ಳಿ.
ಹಿಂದೂಗಳಿಗೆ ತೊಂದರೆ ಕೊಡ್ತಾ ಇದೀಯ.
ಇದು ಯಾರು ಓಡಿಸ್ತೋರು?
ನಾ
ಯಾರು ಓಡಿಸ್ತೋರು ಅದು?
ಇವನೇ ಓಡಿಸಿರೋದು.
ಪೊಲ್ಯೂಷನ್ ಬೋರ್ಡವರು
ಕಂಪ್ಲೇಂಟ್ ಕೊಟ್ಟು ಕರ್ಕೊಂಬಂದು ಅವ್ರಿಗೆಲ್ಲ ತೊಂದರೆ ಕೊಟ್ಟು ಇವೆಲ್ಲ ಮಾಡಿಸಿ ಅಲ್ಲೂ ಮಾಡಿಸಿ
ಸರ್.
ಏನು
ಸರ್
ಹಿಂದೂಗಳನ್ನು.
ಅವನು ಹೊಟ್ಟೆ ಪಾಡು, ಅವನು ಹೊಟ್ಟೆ ಪಾಡು.
ಸರ್ ಮಾಡಲಿ, ನಾವು ಹಿಂದೂ ಬದುಕರೆ ಅಲ್ವಾ ಸರ್?
ನಮಗೆಲ್ಲ ನಮ್ದು ಹಿಂದೂಗಳದ್ದು ಮತ್ತು ದೇವ್ರದ್ದು.
ನಾವು ಹಿಂದೂ ಬದುಕರೆ ಅಲ್ವಾ? ನಾವು ಗಣಪತಿ ಬದುಕರೆ ಅಲ್ವಾ?
ಹಾಂ, ಮತ್ತೆ
ಮತ್ತೆ ಬೇರೆಯವರಾ?
ನಿಂದು ಯಾವ ಊರು? ಆಧಾರ್ ಕಾರ್ಡ್ ಕೊಡು, ವಿಸಿಟಿಂಗ್ ಕಾರ್ಡ್ ಕೊಡು, ಇಲ್ಯಾಕೆ ಗುಂಡಿ ಹಾಕ್ಸಿದ್ಯಾ, ನೀನೊಬ್ಬ ಹಿಂದೂನಾ ಅನ್ನೋ ಸಾಲು ಸಾಲು ಪ್ರಶ್ನೆಗಳು ನಮ್ಮ ತಂಡದ ಮೇಲೆ ಅದು ಹೆಂಗೆ ಸುರಿತಿದ್ದಾವೆ ನೀವೇ ಕೇಳಿಸ್ಕೊಳ್ಳಿ.
ನಾವು ಒಂದು ಕೆಲಸ ಮಾಡ್ತೀನಿ ನಾನು.
ನಿಮ್ಗೆ ಗೊತ್ತು ಪರಿಸರ ಏನೇನಾಗುತ್ತೆ ಅಂತ.
ಕಾಂಗ್ರೆಸ್, ಇವಾಗ ನಾವು ಕಾಂಗ್ರೆಸ್ಸಲ್ಲಿ ಇರೋದು.
ರಜಾ
ಹಾಂ,
ಇವಾಗ ಮುಸಲ್ಮಾನರು ನಾವು ಹೇಳೋಕ್ಕಾಗ್ತದಾ?
ಆಗಲ್ಲ ನಾನು ಅಲ್ಲ ಮಾಡಲಿ ಸರ್, ನಮಗೂ ಖುಷಿನೇ ಅಲ್ವಾ?
ಮತ್ತು ನಮ್ಮ ದೇವ್ರು ಮಾಡುವಾಗ ನಮ್ಮ ದೇವ್ರು ಮಾಡಲಿ. ಹಾಂ,
ನಮಗೂ ಗಣಪತಿ ಹಬ್ಬ ನಮಗೂ ಖುಷಿನೇ ಅಲ್ವಾ?
ಬಿಡು, ಬೇಡ ಬಿಡು, ಕರ್ಸ್ಕೊಡು.
ತಗೊಳ್ಳಿ ಬ್ರದರ್, ಏನು ಬೇಕು ಎವಿಡೆನ್ಸ್ ನಾನೇ ಕೊಡ್ತೀನಿ ತಗೊಳ್ಳಿ.
ತಗೊಂಡಿದ್ದೀನಿ ತಗೊಂಡಿದ್ದೀನಿ, ಸಾಕು.
ಕಾರ್ಡ್ಗಳು ಎತ್ಕೊಳ್ಳಿ, ಕೊಡಿ, ನಾನು ತಗೊಳ್ಳಿ, ಇಟ್ಕೊಳ್ಳಿ, ತಗೊಳ್ಳಿ ತಗೊಳ್ಳಿ, ಅಲ್ಲ ಇಟ್ಕೊಳ್ಳಿ, ವಿಸಿಟಿಂಗ್ ಕಾರ್ಡ್ ಇದೆ ತಗೊಳ್ಳಿ ತಗೊಳ್ಳಿ, ಕೊಡಿ.
ತಗೊಳ್ಳಿ, ಇಟ್ಕೊಳ್ಳಿ. ತಗೊಂಡಿದ್ದು ಬಿಡಿ, ತಗೊಂಡಿದ್ದು ಬಿಡಿ. ಹಾಂ, ಇರಲಿ ಬಿಡಿ, ಒಂದು ಇರಲಿ ಇರಲಿ ಬಿಡಿ, ಅದೇ ಇರಲಿ.
ಅದು ಬರ್ತೀನಿ ಅಲ್ಲ ನೇಮ್ ಬರ್ತೀನಿ ಕೊಡ್ರಿ, ಇಲ್ಲಿ ಅದು ಬೇರೆ ನೇಮ್ದು ಬೇರೆ ಕಾರ್ಡ್ ಕೊಡ್ತೀನಿ ಕೊಡಿ.
ಎಷ್ಟು ನಮ್ಮ ಇಡೀ ಕರ್ನಾಟಕಕ್ಕೆ ದೊಡ್ಡ ಹಬ್ಬ,
ಇವರ ಅಲ್ಲೇ ಒಂದು ನೇಮ್ ಬರ್ತೀನಿ, ಫೋನ್ ನಂಬರ್
ಇರಲಿ ಬಿಡ್ರಿ, ಇದೆ
ಇಡೀ ಕರ್ನಾಟಕಕ್ಕೆ
ಬರ್ತೀನಿ ಕೊಡ್ರಿ ಅಲ್ಲಿ.
ಅದೇ ಇರ್ಲಿ ಬಿಡ್ರಿ ಸ್ವಾಮಿ, ಅದೇ ಇರ್ಲಿ ಬಿಡ್ರಿ.
ದೊಡ್ಡ ಹಬ್ಬ ನಾವು ಮಾಡ್ತಾ
ಅದನ್ನೇ ತಗೊಳಪ್ಪ, ಅದನ್ನೇ ಕೊಡ್ತೀನಿ. ಅಲ್ಲಿ ನಂಬರ್ ಬರ್ಕೊಂಡು ಕೊಡಪ್ಪ ಹಿಂದೆ.
ಗಣೇಶ ಮಾಡ್ತಾ ಇರೋದು ಬೇರೆ ಏನು ಮಾರಿಲ್ವಲ್ಲ ಅವರು? ಬೇರೆ ಮಣ್ಣಿನ ಗಣೇಶ ತಾನೇ ಹಾಕೊಂಡಿರೋದು ಅವರು.
ಮಾತಾಡ್ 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 ಮಾತಾಡ್ತಾರೆ.
ಚೆಕ್ ಮಾಡಿದ್ರೆ ಕಳ್ಸಿ.
ಹೇಳಿ.
ಇಲ್ಲ ಇರೋಣ, ಇಲ್ಲ ಇರೋಣ. ಇವ್ರು ಎಲ್ಲಿ ನಾವು ಇನ್ಫಾರ್ಮೇಶನ್ ಬೇಕಣ್ಣ.
ತಗೊಳ್ರಿ, ನನ್ನ ಆಧಾರ್ ಕಾರ್ಡ್ ಕೊಡ್ಲೇನ್ರಿ? ತಗೊಳ್ರಿ, ತಗೊಳ್ರಿ, ಫೋಟೋನ ಹಿಡ್ಕೊಳ್ರಿ.
ಹೇಳೋರ್ಗು ಕೇಳು.
ತಗೊಳ್ರಿ, ಇರ್ರಿ ಒಂದು ನಿಮಿಷ. ಅಲ್ಲ, ಎಲ್ಲಿರೋದು ಏನು ಬೇಕನ್ರಿ? ತಗೊಳ್ರಿ, ಡೀಟೇಲ್ಸೇ ಕೊಡ್ತೀನಿ, ತಗೊಳ್ರಿ.
ಇವಾಗ ಬೇಡ ಬಿಡು ಅಂತ ಹೇಳಿದ್ದೀನಲ್ಲ.
ಮಣ್ಣಿಂದ ಗಣಪತಿ ಅಬ್ಜೆಕ್ಷನ್ ಮಾಡ್ತಾ ಇರೋದು ಮಣ್ಣಿಂದ.
ಲೋಡ್ ಮಾಡ್ತಾ ಇದ್ದೀವಿ.
ಅಂತ ಇದು ಮಣ್ಣಿಂದ.
ರೋಡಲ್ಲಿ ಹಾಕ್ಸಿದ್ದಾನೆ.
ಒಂದು ನಿಮಿಷ ಬ್ರದರ್, ಬ್ರದರ್, ನಾನು ಕೇಳ್ತಿರೋ ಅಧಿಕಾರಿಗಳ ಹತ್ರ, ಅಧಿಕಾರಿಗಳ ಹತ್ರ, ನಿಮ್ಮ ಹತ್ರ ಅಲ್ಲ.
ಲೋಡ್ ಮಾಡಬಾರ್ದು.
ಅಲ್ಲ.
ವಿಡಿಯೋ ಮಾಡ್ತಾ ಇದ್ದಾನೆ.
ಮಣ್ಣ
ತಗೊಳ್ರಿ,
ಮೆಟ್ಲಿಗೆ ಹುಳ ಬಿಡ್ತಾ ಇದ್ದಾನೆ.
ಹೊಡ್ಕೊಳ್ರಿ, ಹೊಡ್ಕೊಳ್ರಿ.
ಬಿಡಪ್ಪ, ಏನ್?
ಅಲ್ಲ, ಅವ್ರು ಹೇಳ್ತಾ ಇದಾರಲ್ಲ ಯಾವ ಏರಿಯಾ ಏನು ಅಂತ. ತಗೊಳ್ರಿ, ID card ಸಮೇತ ಕೊಡ್ತಾ ಇದೀನಿ.
ಬಿಡು, ನಾನು ಹೇಳ್ತಾ
ಮತ್ತೆ ಹೊಡೆದ್ಬಿಟ್ರೆ ಹಂಗೆ ಯಜಮಾನ್ರೆ?
ಓಯ್, ಏನು ಹೊಡೆಯೋದಿಲ್ಲ?
ಹೆಂಗೆ ಹೇಳ್ರಿ ಹೊಡೆದ್ಬಿಟ್ರೆ?
ಹಿಂದೂಗಳ ಹಬ್ಬ ಕಣ, ಹಿಂದೂಗಳ ಹಬ್ಬ ಕಣ.
ಹೊಡೆದ್ರಲ್ಲ, ಅವ್ರೇ ಹೊಡೆದಿಲ್ಲ ಇವಾಗ?
ಏಯ್, ಹಿಂದೂಗಳ ಹಬ್ಬ ಏಯ್, ಏಯ್, ಹೊಡಿಯೋದ?
ಹೊಡಿಲಿಲ್ವ ಹೊಡಿಲಿಲ್ವಾ ಸಾಹೇಬ್ರೆ? ಹೊಡಿಲಿಲ್ಲ ಅವರು?
ಏಯ್, ನಾನೆಲ್ಲ ಹೊಡಿಯೋದು?
ಹೊಡಿಲಿಲ್ವಾ?
ಪಬ್ಲಿಕ್ ಪಬ್ಲಿಕ್ ತೋರ್ಸೋದು ನಿನ್ಗೆ.
ಪಬ್ಲಿಕ್ ಅಲ್ಲೇ ತೋರ್ಸಿ.
ಪಬ್ಲಿಕ್ ಪಬ್ಲಿಕ್ ತೋರ್ಸೋದು ನಿನ್ಗೆ.
ಕೋರ್ಟಿಂದ ಆದೇಶ ತಂದು ಸೀಜ್ ಮಾಡಿರೋ POP Ganesha ವಿಗ್ರಹಗಳನ್ನ ಮಣ್ಣಿನ ಗಣಪತಿ ಅಂತ ಲೋಡ್ ಮಾಡ್ತಿದ್ದು. ಇಲ್ಲಿ ಬಂದಿರೋ ಯಾರಿಗೂ ಪರಿಸರದ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ ವೀಕ್ಷಕರೇ. ನಾವು ಹಿಂದೂಗಳು ಪ್ರಕೃತಿಯನ್ನ ಪೂಜೆ ಮಾಡ್ತೀವಿ, ಅದೇ ಇಲ್ದಿದ್ರೆ ಪೂಜೆ ಎಲ್ಲಿಂದ ಮಾಡ್ತೀವಿ ಅನ್ನೋದೇ ವಿಪರ್ಯಾಸ. ನಮ್ಮ ಜಾಗದಲ್ಲಿ ಕ್ರಮ ಕೈಗೊಳ್ಳಬೇಕಿದ್ದ ಅಧಿಕಾರಿಗಳಂತೂ ಬಾಯಿ ಮುಚ್ಚಿ ನಿಂತ್ಕೊಂಡು ಸರ್ಕಸ್ ನೋಡ್ತಿದ್ರು. ಬೆಂಗಳೂರು ತಾಲೂಕಿನ ಕೆಂಗೇರಿ ಹೋಬಳಿಯ ಗುಡಿಮಾವು ಪಂಚಾಯಿತಿಯ ತಗಚಗುಪ್ಪೆ ಗ್ರಾಮದ ಸರ್ವೆ ನಂಬರ್ 11ರಲ್ಲಿ ನಡೀತಿರುವ ಈ ಅವ್ಯವಹಾರದ ಬಗ್ಗೆ ಮಾನ್ಯ ಉಚ್ಚ ನ್ಯಾಯಾಲಯದಿಂದ ಈ POP ಬಣ್ಣ ಲೇಪಿತ ವಿಗ್ರಹಗಳನ್ನು ವಶಪಡಿಸಿಕೊಳ್ಳುವಂತೆ ಆದೇಶ ಹೊರಡಿಸಿದ್ದಾರೆ. ಅದಕ್ಕೂ ಸಹ ಇವರು ಕ್ಯಾರೆ ಅಂತಿಲ್ಲ. ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್, BBMP commissioner, ಮಾಲಿನ್ಯ ನಿಗಮ ಮಂಡಳಿ, ಪೊಲೀಸ್ ವರಿಷ್ಠಾಧಿಕಾರಿಗಳು, ಗ್ರಾಮ ಪಂಚಾಯಿತಿ PDO ಇವರೆಲ್ಲರ ಗಮನಕ್ಕೆ ತಂದರೂ, ಇದನ್ನು ನಿಲ್ಲಿಸುವಂತೆ ತಂದ ಆದೇಶ ಪತ್ರಗಳನ್ನು ತೋರಿಸಿದ್ರು. ಇದೆಲ್ಲ ಯಾವುದೇ ಲೆಕ್ಕಕ್ಕೂ ಇಲ್ಲ.
ಇದು ಒಂದು ವರ್ಷದಿಂದ, 2 ವರ್ಷದಿಂದ ಅಲ್ಲ ಸಾಹೇಬ್ರೆ, ಸುಮಾರು ಹತ್ತಾರು ವರ್ಷದಿಂದ. ಅವ್ರು ಹಾಕೊಳ್ಳೋ ಟೈಮ್ಗೆ ಇನ್ನೊಂದು 15 ದಿವಸ ಇದ್ದಂಗೆ ಎಲ್ಲ ಲೋಡ್ಗಳು ಗೋಡೌನ್ ಸ್ಟಾಕ್ ಖಾಲಿ ಮಾಡ್ತಾರೆ. ಅವರೆಲ್ಲ ಖಾಲಿ ಮಾಡೋ ಟೈಮಲ್ಲಿ ನಿಮ್ಮನ್ನ ಅಳವಡಿಸ್ತಾರೆ.
ಹಾಕ್ಬೇಡ ಇರಪ್ಪ ಇವ್ರೇ. ಏಯ್ ಓಯ್, ಓಪನ್ ಮಾಡಿ.
ಹಾಂ, ಅದಕ್ಕೆ ಅಲ್ವಾ ಸಾಹೇಬ್ರೆ ನಿಮ್ಮನ್ನು ನೇಮಕ ಮಾಡಿರೋದು ಅವರು?
ಹೌದು ಸರ್.
ಹಾಂ, ಮತ್ತು ಒಂದ್ಸಲಿ ಸೀಸ್ ಆದಮೇಲೆ ಮುಗೀತಲ್ವ ಸಾಹೇಬ್ರೆ? ಅವ್ನ ಎತ್ತ ರೈಟ್ಸ್ ಇಲ್ಲ.
ಸರ್, ಈಗ POP Ganesha ಏನಿದಾವೆ ಅದನ್ನೆಲ್ಲ ಸಪ್ರೇಟ್ ಆಗಿ ತೆಗೆದು ಆ ಗೋಡನ್ ಲಾಕ್ ಮಾಡಿಸಿ.
ಅವ್ನು ಯಾವುದೇ ಇರಲಿ ಸಾಹೇಬ್ರೆ, ಅವನೇನು ಕನ್ವರ್ಷನ್ ಮಾಡಿಸಿಲ್ಲ. ಸರ್ಕಾರದಿಂದ ಗ್ರಾಂಟ್ ಆಗಿರೋ ಮಂಜೂರಾಗಿರೋ ಜಾಗ ಇದು. ಇದೆಲ್ಲ ಏನು ಕಮರ್ಷಿಯಲ್ ಅಲ್ಲ ಇದು.
ಸರ್, ಅದ್ರ ಬಗ್ಗೆ ನಮ್ಮ ಅಂಡರಲ್ಲಿ ಬರಲ್ಲ.
ಚೇಂಜ್ ಆಫ್ ಅಲ್ಲ ನಾನು ಹೇಳ್ತಿರೋದು. ಈಗ ನಾವೆಲ್ಲ ಕೊಟ್ಟಿದ್ದೀವಲ್ವ, ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ರವಾನೆ ಮಾಡಿನಲ್ವಾ, ಇಮಿಡಿಯೇಟ್ಲಿ ತಕ್ಷಣ ಆಕ್ಷನ್ ತಗೊಬೇಕಲ್ವಾ? ಮತ್ತು ಏನು ಇದನ್ನೆಲ್ಲ ಎತ್ತೋರಿಗೆಲ್ಲ ಸಪೋರ್ಟ್ ಮಾಡ್ಕೊಂಡ್ರದೇನು ಅರ್ಥನೇ ಇಲ್ದಿದಂಗೆ ಆಗುತ್ತಲ್ಲ.
ಇಲ್ಲ ಇಲ್ಲ, ನಾವು ಯಾರಿಗೂ ಸಪೋರ್ಟ್ ಮಾಡಿಲ್ಲ.
ಮತ್ತು ಕ್ಲೋಸ್ ಮಾಡಿಸಿ, ನಿಮ್ಮ ಸಂಬಂಧಪಟ್ಟ ಅಧಿಕಾರಿಗೆ ರವಾನೆ ಮಾಡಿ.
ಇಲ್ಲ ಸರ್. ಸರ್, ಮಣ್ಣಿನ ಗಣೇಶ ಏನಿದೆ, ಪೇಪರ್ ಗಣೇಶ ಏನಿದೆ, ಅದನ್ನ ಮಾಡೋಕ್ಕೆ ಯಾವುದೇ ತಡೆ ಇಲ್ಲ.
ಸಾಹೇಬ್ರೆ, ಈಗಲೂ ಒಳಗಡೆ ತೋರಿಸ್ಲಾ ಸಾಹೇಬ್ರೆ ಎಷ್ಟಿದೆ ಅಂತ? ಬರಲ್ಲ ಸಾಹೇಬ್ರೆ ನಿಮ್ಮ ಜೊತೆಲ್ಲ ಬರಲ್ಲ ಸಾಹೇಬ್ರೆ?
ನೋಡೋಣ ಸರ್, ಮಾತಾಡ್ತಿರೋದು ರೈಟ್ಸ್ ಇರೋದು.
ರೈಟ್ಸ್ ಇರೋದು.
ಈಗ ಮಣ್ಣಿನ ಗಣೇಶ ಇರೋದ್ರಿಂದ
ಹ್ಞೂ ಸಾಹೇಬ್ರೆ, ಸೀಸ್ ಮಾಡೋಕ್ಕೆ ಈಗ ಉಚ್ಚ ನ್ಯಾಯಾಲಯದ ಆದೇಶ ಇದೆ, ಕೋರ್ಟ್ ಆರ್ಡರ್ ಇದೆ, ಕೊಡ್ತೀನಿ, ಇಲ್ಲೇ ಇದೆ ನನ್ನ ಹತ್ರ ಡಾಕ್ಯುಮೆಂಟ್ಸು. ಕೋರ್ಟ್ ಆದೇಶ ಇದೆ, ಮತ್ತು ಕ್ರಿಮಿನಲ್ ಮೊಕದ್ದಮೆ ಹೂಡಿದ್ದಾರೆ. ಸಾಕಷ್ಟು ಬಾರಿ ಇವ್ರ ಮೇಲೆ ಎಲ್ಲ ಇದಾಗಿದೆ. ಇಷ್ಟೆಲ್ಲ ಇದ್ರು ಹೆಂಗೆ ಪರ್ಮಿಷನ್ ಕೊಡ್ತೀರಂತ ನಾನು ಕೇಳೋದು. ಹೆಂಗೆ ಎತ್ತಿಸ್ತಾರೆ ಇವರು?
ಸಾಹೇಬ್ರ ಹತ್ರ ಮಾತಾಡ್ತೀವಿ.
ಇಷ್ಟೆಲ್ಲ ಕೇಸು ಇದೆಲ್ಲ ಇಷ್ಟೆಲ್ಲ ಕೇಸ್ಗಳಿದ್ರು ನಾನು.
ವೀಕ್ಷಕರೇ, ನೋಡಿದ್ರಲ್ಲ ಎಷ್ಟರ ಮಟ್ಟಿಗೆ ನಮ್ಮ ಅಸ್ತ್ರ ನ್ಯೂಸ್ ತಂಡ ಈ POP Ganesha ದಂಧೆ ತಡೆಯಲು ಹೋರಾಟ ಮಾಡ್ತಿದೆ ಅಂತ. ಮುಂದೆ ತಂಡದ ಸದಸ್ಯರಿಗೇನಾದರೂ ಆದರೆ ಅದಕ್ಕೆ ಇವರುಗಳೇ ನೇರ ಹೊಣೆಯಾಗ್ತಾರೆ. ಇಂಥ ಮತ್ತಷ್ಟು ಅಕ್ರಮಗಳನ್ನು ಪದೇ ಪದೇ ಅಸ್ತ್ರ ನ್ಯೂಸ್ ವರದಿ ಮಾಡ್ತಾನೆ ಇರುತ್ತೆ. ಮತ್ತೊಂದು ಎಪಿಸೋಡ್ನಲ್ಲಿ ಬರ್ತೀವಿ, ಅಲ್ಲಿ ತನಕ ಕಾಯ್ತೀರಿ.
ಹ್ಞೂ, ಎವಿಡೆನ್ಸು.
ಕೊಡೋದಕ್ಕೆ ಬಂದು ಹಾಕಿರೋದು.
ಹ್ಞೂ
ಈ ಮಣ್ಣಿಂದ ಏನು ಮಣ್ಣಿಂದ ಮಾಡಕ್ ಬಿಟ್ಟಾರೆ.
ನಿನಗೆ ಮಣ್ಣ ನೋಡೋದು
ಹ್ಞೂ, ಅದನ್ನ ನಾವು ತನಿಖೆ ಮಾಡಿ ಅಂತಾನೆ ಕರೆದಿರೋದು.
ಅದಕ್ಕೆ ನೋಡ್ತಾವ್ರಲ್ಲ.
ಅವ್ರಿಗೆ ಏನು ಕಳ್ಸೋದ
ಅದಕ್ಕೆ ಅವ್ರ ಅಧಿಕಾರಿಗೆ ನಾನು ಇನ್ನೇನು ಕರೆದಿದ್ದೆ? ಮಣ್ಣಿಂದ POP check ಮಾಡಿ ಅಂತ
ಹಾ, ನೀನೇನ್ ಮಾಡು, ನೀನೇ
ನೋಡು.
ಇನ್ನೇನು ಕೇಳ್ತಿದ್ದೀರಾ?
ಚೆಕ್ ಮಾಡು, ಒಂದ್ ಕಡೆ ಮುರ್ಕೊಂಡು
ಬರೀ ಬರೀವ್ರ
ನಾನು ನನಗೆ ಚೆಕ್ ಮಾಡಕ್ಕೆ ನಾನು
ಹೋಗು.
ಬರೀವ್ರ ಬರೀವ್ರ ಬರೀ ನೀ ಹೋಗ ನೀ.
ಇವನಲ್ಲ, ಅಧಿಕಾರಿ ಅಲ್ಲ.